ನಮಸ್ಕಾರ. ayurveda ತೋರಿದ ದಾರಿ ಸೀರೀಸ್ನಲ್ಲಿ ನಾವು ಊಟ ಮಾಡೋದು ಹೇಗೆ ಅಥವಾ ಆಹಾರ ಸೇವನೆ ಮಾಡುವಕ್ಕೆ ಇರುವಂಥ ನಿಯಮಗಳ ಬಗ್ಗೆ ತಿಳ್ಕೊಳ್ತಾ ಬಂದಿದ್ದೇವೆ. ಮೊದಲು ಕಾಲಭೋಜನ ಆಯಿತು, ಸಾತ್ಮ್ಯ ಆಹಾರ ಸೇವನೆ ಆಯಿತು. ಅಂದರೆ ಇಲ್ಲಿ ನಾನು ಅಷ್ಟಾಂಗ ಹೃದಯ ಅನ್ನೋ ಸಂಹಿತೆಯ ಒಂದು ಶ್ಲೋಕವನ್ನು ಒಂದೊಂದೇ ಶಬ್ದವನ್ನು ಹೇಳ್ತಾ ಹೋಗ್ತಿದ್ದೇನೆ. ಕಾಲೇ ಸಾತ್ಮ್ಯಂ ಶುಚಿ ಹಿತಂ ಸ್ನಿಗ್ಧೋಷ್ಣಂ ಲಘು ತನ್ಮನಃ ಷಡ್ರಸಂ ಮಧುರಪ್ರಾಯಂ ನಾತಿದ್ರುತ ವಿಲಂಬಿತಂ. ಇದು ಈ ಶ್ಲೋಕ. ಈ ಶ್ಲೋಕದ ಮೊದಲ ಎರಡು ಶಬ್ದವನ್ನು ನಾವು ನಾನು ವಿವರಿಸಿ ಆಗಿದೆ. ಮೂರನೇ ಶಬ್ದ ಶುಚಿ. ಶುಚಿಯಾಗಿರುವಂಥ ಆಹಾರವನ್ನು ಸೇವನೆ ಮಾಡಬೇಕು ಅಂತ ನಮಗೆಲ್ಲ ಗೊತ್ತಿದೆ. ನಾವು ಇದರಲ್ಲಿ ಹೊಸದಾಗಿ ತಿಳ್ಕೊಳ್ಳೋದೇನಿದೆ ಅಂತ ನಿಮಗೆ ಅನಿಸ್ಬೋದು. ನಾವು ಕ್ಲೆನ್ಲಿನೆಸ್ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡೇ ಆಹಾರವನ್ನು ತೆಗೆದುಕೊಳ್ತಿದ್ದೇವೆ ಅಂತ ನಿಮಗೆ ಅನಿಸ್ಬೋದು. ಆದರೆ ಅಲ್ಲ, ಇವತ್ತು ನಾನು ಶುಚಿ ಅನ್ನೋದ ನಿಜ ನಿಜವಾದ ಅರ್ಥವನ್ನು ಹೇಳ್ತೇನೆ. ಮತ್ತು ಶುಚಿ ಅನ್ ಅನ್ನುವ ಶಬ್ದಕ್ಕೆ ಎರಡು ಅರ್ಥ ಇದೆ. ಆ ಎರಡು ಅರ್ಥವನ್ನು ನಾನು ಇವತ್ತು ತಿಳ್ಕೊಳ್ಳುವ. ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳ ಈಚೆಗೆ ಈ ದೊಡ್ಡ ದೊಡ್ಡ ಕಾಯಿಲೆಗಳು ಕಾಮನ್ ಆಗ್ತಿವೆ. ಕಾಮನ್ ಆಗ್ತಿದೆ ಅಂತಂದರೆ ನಾರ್ಮಲ್ ಅಂತ ಅರ್ಥ ಅಲ್ಲ. ವಿಶೇಷವಾಗಿ ಕಿಡ್ನಿ ಫೇಲ್ ಆಗೋದು, auto immune diseases, tumour, cancer ಈ ಥರದ್ದು ತುಂಬ ಕಾಮನ್ ಆಗ್ತಾ ಇದೆ. ಎಷ್ಟೋ ಬಾರಿ ಪೇಷಂಟ್ಸ್ ನಮ್ಮ ಹತ್ರ ಬಂದು ಕೇಳ್ತಾರೆ ಏನಂತಂದರೆ, ನನಗೆ ಈ ಸಮಸ್ಯೆ ಬರಲಿಕ್ಕೆ ಕಾರಣ ಏನು, ನನ್ನ ನನ್ನ ಲೈಫ್ ಸ್ಟೈಲ್ ಈ ಥರ ಇದೆ, ಇಷ್ಟು ಇದಕ್ಕಿಂತ ಚೆನ್ನಾಗಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಕೇಳ್ತಾರೆ. ಆವಾಗ ನಮಗೆ ಉತ್ತರ ಕೊಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಹೌದು, ನಿಮಗೆ ಬರಲಿಕ್ಕೆ ಕಾರಣ ಏನು, ಕಾರಣ ಹುಡುಕ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದರೆ ಕಾರಣ ಒಂದು ಇದೆ, ಅದು ಹಲವಾರು ಜನರಿಗೆ ತೊಂದರೆ ಕೊಡ್ತಾ ಇದೆ. ಆ ಕಾರಣದಿಂದಾಗಿಯೇ ನಮಗೆ ಬಹಳ ಬೇಗ ರೋಗ ಬರೋದು ಅಥವಾ ನಮ್ಮ ದೇಹದ ಆರ್ಗನ್ಸ್ ಬೇಗ ಹಾಳಾಗೋದು, ಇಲ್ಲ ಅಂತಂದರೆ ನಮ್ಮ ಕಿಡ್ನಿಯೋ ಬ್ರೇನೋ ಅಥವಾ ಲಿವರೋ ಹಾರ್ಟೋ ಅವೆಲ್ಲ ಅಷ್ಟು ವೀಕಲ್ಲ, ಆರಾಮಾಗಿ ನೂರು ನೂರ ಇಪ್ಪತ್ತೈದು ವರ್ಷ ಚೆನ್ನಾಗಿ ಇರ್ ಇರುವಂಥವು. ಆದರೆ ದುರದೃಷ್ಟವಶಾತ್ ಇವತ್ತು ನಾವು ನಮ್ಮ ಫುಡ್ಡಲ್ಲಿ ವಿಷವನ್ನು ತೆಗೆದುಕೊಳ್ತಿದ್ದೇವೆ. ಈ ವಿಷದ ಸೇವನೆಯೇ ಸಮಸ್ಯೆಗೆ ಕಾರಣ ಆಗ್ತಾ ಇರೋದು. ನಾವು ತೆಗೆದುಕೊಳ್ಳುವ ಪ್ರತಿ ಆಹಾರದಲ್ಲೂ ಇವತ್ತು ವಿಷ ಇದೆ. ತರಕಾರಿಯೋ, ಹಣ್ಣೋ, ಧಾನ್ಯಗಳೋ, ಹೀಗೆ ಪ್ರತಿಯೊಂದರಲ್ಲೂ ನಾವು ವಿಷ ಇಲ್ಲದಿರುವಂಥ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಏನಾದರೂ ಇಂಥದ್ರಲ್ಲಿ ವಿಷ ಇಲ್ಲ ಅಂತ ನೀವು ಹೇಳೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅದು ಬಹುಶಃ ಸಾಧ್ಯ ಇಲ್ಲ ಅಂತ ನನಗನ್ಸುತ್ತೆ. ಇವತ್ತು ವಿಷ ತಿನ್ನೋದಿಲ್ಲ ಅಂತಂದರೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೆ ವಿಷ ತಿಂದು ಸಾಯ್ತಿದ್ರು, ಇವತ್ತು ನಾವು ವಿಷ ತಿಂದು ಬದುಕ್ತಾ ಇದ್ದೇವೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ ಆಯಿತು. ಎಲ್ಲರೂ ಕೇಳ್ತಿರೋ ಪ್ರಶ್ನೆ ಏನು ಅಂತಂದರೆ, ನಾವು ಏನು ಮಾಡಬೇಕು? ಹೌದು, ಎಲ್ಲದರಲ್ಲೂ ವಿಷ ಇದೆ, ನಾವು ಫೈನಲಿ ಏನು ಮಾಡಬೇಕು, ಇದೇ ಇಂಪಾರ್ಟೆಂಟ್ ಅಲ್ವಾ? ಇದು ನಾನು ಇವತ್ತು ನಾನು ಹೇಳ್ತೇನೆ, ಶುಚಿಯಾಗಿರುವ ಆಹಾರವನ್ನು ಸೇವನೆ ಮಾಡೋದು ಹೇಗೆ ಅಂತ.
ಮೊದಲನೇದಾಗಿ, ಪ್ರತಿದಿನ ನಾವೆಲ್ಲ ಪದೇ ಪದೇ ನೆನಪು ಮಾಡ್ಕೊಳ್ಬೇಕಾಗಿರೋದೇನು ಅಂತಂದರೆ, ನನ್ನ ಆಹಾರದಲ್ಲಿ ಬೇರೆಯವರ ಹಸ್ತಕ್ಷೇಪವನ್ನು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡ್ತೇನೆ ಅಂತ. ಎಷ್ಟು ಸಾಧ್ಯವೋ ಅಷ್ಟು. ನಾವು ಸಂಪೂರ್ಣವಾಗಿ ಹಸ್ತಕ್ಷೇಪ ಇಲ್ಲದಿರೋ ಹಾಗೆ ಮಾಡ್ತೇನೆ, ಅದು ಸಾಧ್ಯ ಆಗೋದಿಲ್ಲ. ಇವತ್ತು ನಾನು ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಅವುಗಳಲ್ಲಿ ನಿಮ್ಮ ಹತ್ರ ಎಷ್ಟೆಷ್ಟು ಸಾಧ್ಯವೋ ಅಷ್ಟಷ್ಟು ನೀವು ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನೀವು ಹಳ್ಳಿಯಲ್ಲಿ ಇರ್ತೀರಿ ಅಂತಾದರೆ ನಿಮ್ಮ ಬೆಳೆಗಳನ್ನು ನೀವು ಸಾಧ್ಯವಾದಷ್ಟು ನೀವು ಬೆಳ್ಕೊಳ್ಳಿ. ತರಕಾರಿಗಳನ್ನು ಬೆಳ್ಕೊಳ್ಬೋದು, ಕೆಲವು ಹಣ್ಣುಗಳನ್ನು ಬೆಳ್ಕೊಳ್ಬೋದು. ನೀವು ಸಿಟಿಯಲ್ಲಿ ಇರ್ತೀರಿ ಅಂತಾದರೆ ನಿಮ್ಮ ಮನೆಗೆ ಟೆರೇಸ್ ಇದೆ ಅಂತಾದರೆ ಅಲ್ಲಿ ಆ ಟೆರೇಸ್ ಗಾರ್ಡನಿಂಗ್ ಮೂಲಕ ನಮ್ಮ ಆಹಾರವನ್ನು ನಾವೇ ಬೆಳ್ಕೊಳ್ಬಹುದು. ಒಬ್ಬ ಹಾರ್ಟಿಕಲ್ಚರ್ ಸ್ಪೆಷಲಿಸ್ಟ್ ಹತ್ರ ನಾನು ಕೇಳಿದೆ, ಈ ಎಲ್ಲ ವಿಷಯವನ್ನು ತೆಗೆಯೋದು ಹೇಗೆ, ಬೆಳೆಯುವಾಗ ಅಂತೂ ಹಾಕಿಯೇ ಹಾಕ್ತಾರೆ, ತೆಗೆಯೋದು ಹೇಗೆ ಅಂತ ಕೇಳಿದಾಗ ಅವರು ಇಂಪಾಸಿಬಲ್, ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ. ನೀವೇನು ಮಾಡ್ಬೋದು ಅಂತಂದರೆ, ಟೆರೇಸ್ ಗಾರ್ಡನಿಂಗಲ್ಲಿ ನಿಮ್ಮ ನಿತ್ಯಕ್ಕೆ ಬೇಕಾದ ತರಕಾರಿಗಳನ್ನು, ಹಣ್ಣುಗಳನ್ನು ಏಯ್ಟಿ ಪರ್ಸೆಂಟ್ ಐಟಮ್ಸನ್ನು ನೀವೇ ಬೆಳ್ಕೊಳ್ಬೋದು ಅಂತ ಅವ್ರು ಹೇಳ್ತಾ ಇದ್ದರು. ಈ ಬಹುತೇಕ ಎಲ್ಲವನ್ನೇ ಬೆಳ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಅವ್ರು ಹೇಳ್ತಾ ಇದ್ದರು. ಹಾಗಾಗಿ ಯಾರ್ಯಾರ ಹತ್ರ ಇದು ಸಾಧ್ಯ ಇದೆಯೋ ಅವರೆಲ್ಲ ಅದನ್ನು ಮಾಡಿಕೊಳ್ಬೇಕು. ಇನ್ನು ಎರಡನೇದು, ಲೋಕಲಿ ಅವೈಲೇಬಲ್ ಫುಡ್ ಐಟಮ್ಸನ್ನು, ಲೋಕಲಿ ಬೆಳೆದಿದ್ದನ್ನು ಹೆಚ್ಚಾಗಿ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಆಗ ಏನಾಗುತ್ತೆ ಅಂತಂದರೆ, ಎಷ್ಟೋ ಮಟ್ಟಿಗೆ ಈ ಕೆಮಿಕಲ್ಗಳ ಬಳಕೆ ಕಡಿಮೆ ಆಗುತ್ತೆ. ಬಳಕೆ ಆಗೇ ಆಗುತ್ತೆ, ಆದರೆ ಸ್ವಲ್ಪ ಮಟ್ಟಿಗೆ ಅದು ಕಡಿಮೆ ಬಳಕೆ ಆಗಿರುತ್ತೆ. ಹಾಗಾಗಿ ಎಲ್ಲೋ ವಿದೇಶಗಳಿಂದ ತರಿಸ್ಕೊಂಡಿರುವಂಥ ಫುಡ್ ಐಟಮನ್ನು ತಿನ್ನೋದಕ್ಕೆ ಬದಲು ಲೋಕಲಲ್ಲಿ ಲೋಕಲ್ಲಾಗಿ ಬೆಳೆದಿರುವಂಥ ಫುಡ್ ಐಟಮನ್ನು ಸೇವನೆ ಮಾಡೋದು ಹೆಚ್ಚು ಒಳ್ಳೆಯದು. ಇನ್ನು ಮೂರನೇದು, ನಾನು ಆಗ ಹೇಳಿದ್ನಲ್ಲ, ನಾ ಬೇರೆಯವರ ಹಸ್ತಕ್ಷೇಪವನ್ನು ಎಷ್ಟು ಸಾಧ್ಯವಷ್ಟು ಕಡಿಮೆ ಮಾಡೋಣ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ತರೋ ಬದಲು ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡ್ಕೊಳ್ಬಹುದಲ್ಲ. ಮಾರ್ಕೆಟಲ್ಲಿ ಸಿಗುವ ಆ ಪೇಸ್ಟ್ಗೆ ಪ್ರಿಸರ್ವೇಟಿವ್ಸ್ ಹಾಕಬೇಕು, ಇನ್ನೂ ಹಲವು ರೀತಿಯ ಕೆಮಿಕಲ್ಸ್ ಹಾಕಬೇಕು, ಅವ್ರು ಸರಿಯಾಗಿ ತೊಳೆದಿರೋದಿಲ್ಲ. ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಪ್ರಿಪೇರ್ ಮಾಡ್ಕೊಳ್ಬೇಕು. ಮತ್ತು ನಾವು ಜೀರಿಗೆ ಪುಡಿ, ಧನಿಯಾ ಪುಡಿ, ಮೆಣಸಿನ ಪುಡಿ ಇವುಗಳನ್ನು ತಂದುಕೊಳ್ಳುವ ಬದಲು ನಾವು ಜೀರಿಗೆಯನ್ನು, ಧನಿಯಾವನ್ನು, ಮೆಣಸನ್ನು ಅಥವಾ ಗೋಧಿಯನ್ನು ಇಂಥವುಗಳನ್ನು ತಂದು ತೊಳೆದು ಒಣಗಿಸಿ ನಾವು ಪುಡಿ ಮಾಡಿಕೊಂಡ್ರೆ ಅಷ್ಟರ ಮಟ್ಟಿಗೆ ಕೆಮಿಕಲ್ಗಳ ಬಳಕೆ ಕಡಿಮೆ ಆಗುತ್ತೆ. ನೀವು ಬೇಕಿದ್ರೆ ನೋಡಿ, ಒಣಮೆಣಸನ್ನು ತಂದು ಅದನ್ನು ತೊಳೆದಾಗ ಅದಕ್ಕೆ ರೆಡ್ ಕಲರ್ ಬಿಡುತ್ತೆ. ಯಾಕೆಂದರೆ ಒಣಮೆಣಸು ಚೆನ್ನಾಗಿ ಕಾಣಬೇಕು, ಅದನ್ನು ಅಡುಗೆಯಲ್ಲಿ ಬಳಕೆ ಮಾಡಿದಾಗ ಕೆಂಪು ಕಲರ್ ಬರಬೇಕು ಅಂತ ಅದಕ್ಕೆ ಕಲರ್ ಕೂಡ ಹಾಕಿರ್ತಾರೆ. ಹಾಗಾಗಿ ನಾವು ಇಂಥ ಸ್ಟೆಪ್ಸನ್ನು ಇಡಲೇಬೇಕು, ಬೇರೆ ದಾರಿಯೇ ಇಲ್ಲ. ತರಕಾರಿಗಳನ್ನು ತಂದು ಸ್ವಲ್ಪ ಹೊತ್ತು ಉಪ್ಪು ನೀರಿನಲ್ಲಿ ಅದನ್ನು ನೆನೆಸಿಟ್ಟು ಚೆನ್ನಾಗಿ ತೊಳೆದು ಸಿಪ್ಪೆ ಸುಲಿದು ಸೇವನೆ ಮಾಡಿದ್ರೆ ಒಂದು ಮಟ್ಟಿಗೆ ಕೆಮಿಕಲ್ಗಳ ಸೇವನೆಯನ್ನು ಕಡಿಮೆ ಮಾಡ್ದಂಗೆ ಆಗತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದರೆ ready to eat food items ಇರುತ್ತಲ್ಲ, ನಾವು ರೆಸ್ಟೋರೆಂಟ್ಸ್ಗೆ ಹೋಗಿ ತೆಗೆದುಕೊಳ್ಳೋದು ಅಥವಾ ಹೊರಗಡೆ ತಿನ್ನುವ ಐಟಮ್ಸನ್ನು ಎಷ್ಟು ಸಾಧ್ಯವಷ್ಟು ಕಡಿಮೆ ಮಾಡಬೇಕು. ಬಿಸ್ಕಿಟ್ಸ್, ಚಾಕ್ಲೇಟ್ಸ್ ಇಂಥವನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಸಾಧ್ಯವಾದಷ್ಟು ನಮ್ಮ ಮನೆಯಲ್ಲಿ ನಾವು ಪ್ರಿಪೇರ್ ಮಾಡ್ಕೊಂಡು ಸೇವನೆ ಮಾಡಬೇಕು. ಇಲ್ಲ ಅಂತಂದರೆ ಕೆಮಿಕಲ್ಸ್ ಬಳಕೆ ಸಿಕ್ಕಾಪಟ್ಟೆ ಆಗಿರುತ್ತೆ.
ನಮಗೆ ಕೆಲವು ಚಿಪ್ಸ್ ಎಲ್ಲ ಬರುತ್ತೆ, ಇದು ಎಣ್ಣೆಯಲ್ಲಿ ಕರೆದಿದ್ದಲ್ಲ, ಗಾಳಿಯಲ್ಲಿ ಕರೆದಿದ್ದು ಅಂತ, ಬಿಸಿ ಗಾಳಿಯಲ್ಲಿ ಫ್ರೈ ಮಾಡಿದ್ದು ಅಂತ. ಆದರೆ ಅದಕ್ಕೆ ಎಷ್ಟು ಕೆಮಿಕಲ್ಗಳ ಬಳಕೆ ಆಗುತ್ತೆ ಗೊತ್ತಾ? ಒಂದು ಸಾರಿ ನೀವು ನಿಮ್ಮ ರೆಡಿ ಟು ಈಟ್ ಫುಡ್ ಐಟಮ್ಸಿನ ಹಿಂದೆ ಕೊಟ್ಟಿರ್ತಾರೆ, ಏನೇನು ಯೂಸ್ ಮಾಡಿರ್ತಾರೆ ಮಾಡಿದ್ದೇವೆ ಅಂತ ಕೆಲವು ಕೋಡ್ಸ್ ಕೂಡ ಕೊಟ್ಟಿರ್ತಾರೆ. ಆ ಕೋಡ್ಗಳನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗತ್ತೆ ಇದು ನಿಜವಾದ ಏನಿದೆ ಅಂತ. ಹಾಗಾಗಿ ನೀವು ಆ ready to eat eat food ಐಟಮ್ಸನ್ನು ಬಿಡಲೇಬೇಕು. ಮತ್ತು ಹಿಂದೆಲ್ಲ ನಾವು ಹೇಳ್ತಿದ್ವಿ ರೆಸ್ಟೋರೆಂಟ್ಸ್ ಊಟ ಮಾಡೋದು ಬೇಡ ಅಥವಾ ಹೊರಗಡೆ ತಿನ್ನೋದನ್ನು ಕಡಿಮೆ ಮಾಡಿ ಅಂತ. ಇವತ್ತು ನಾವು ಹಾಗೆ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ನೀವು ರೆಸ್ಟೋರೆಂಟ್ಸ್ಗೋ ಅಥವಾ ಬೇಕ್ರಿಗೋ ಹೋಗಿ ಊಟ ಮಾಡಿ ತಿನ್ನಿ, ಇಲ್ಲ ಅಂತ ಮನೆಗೆ ತರಿಸ್ಕೊಳ್ಳೋದು ಬೇಡ ಅಂತ. ಯಾಕೆ ಅಂತಂದರೆ ಆ ಎಲ್ಲಿ ತಯಾರಾಯಿತು, ಎಷ್ಟು ಗಲೀಜು ಜಾಗದಲ್ಲಿ ಅದನ್ನು ರೆಡಿ ಮಾಡಿದರು ಅಂತ ನಮಗೆ ಗೊತ್ತಾಗೋದಿಲ್ಲ. ಬಂದಾಗ ನೀಟ್ಲಿ ಪ್ಯಾಕ್ಡ್ ಆಗಿರುತ್ತೆ. ಇವತ್ತು ದೊಡ್ಡ ಪ್ರಾಬ್ಲಮ್ ಆಗ್ತಿರೋದಲ್ಲೇನೆ, ನೀಟಾಗಿ ಪ್ಯಾಕ್ ಆಗಿದೆ ಅಂತ ಅಥವಾ ನೋಡಲಿಕ್ಕೆ ಹೊರಗಡೆ ತುಂಬ ಚೆನ್ನಾಗಿ ಕಾಣ್ತಿದೆ, ನೀಟಾಗಿ ಕಾಣ್ತಿದೆ, ತುಂಬ ಕ್ಲೀನ್ ಅಂತ ಅನಿಸ್ತಿದೆ ಅಂತ ನಾವು ಅದನ್ನು ತಿಂತೇವೆ. ಆದರೆ ಹಾಗೆ ನಿಜವಾಗ್ಲಿಯೂ ಹಾಗಿರೋದಿಲ್ಲ. ಅದನ್ನು ರೆಡಿ ಮಾಡುವಾಗ ಕ್ಲೆನ್ಲಿನೆಸ್ ಮೇಂಟೈನ್ ಖಂಡಿತ ಮಾಡೋದಿಲ್ಲ. ಜೊತೆಗೆ ಹಲವಾರು ರೀತಿಯ ಕೆಮಿಕಲ್ಸನ್ನು ಯೂಸ್ ಯೂಸ್ ಮಾಡಿರ್ತಾರೆ. ದಯವಿಟ್ಟು ಔಟ್ಸೈಡ್ ಫುಡ್ಡನ್ನು ನೋಡಲಿಕ್ಕೆ ಚೆನ್ನಾಗಿದೆ ಹೊರಗಡೆಯಿಂದ ಅಂತ ತಿನ್ನೋದು ಬೇಡ. ನಾನು ಬಹಳಷ್ಟು ಕಡೆ ಸ್ಪೀಚಸಲ್ಲಿ ಸ್ವಲ್ಪ ತಮಾಷೆಯಾಗಿ ಹೇಳ್ತಾ ಇರ್ತೇನೆ, ಏನಂದರೆ ಈಗೆಲ್ಲ ನೀವು ಟೊಮ್ಯಾಟೊಗೆ ಆರ್ಡ್ರ್ ಮಾಡ್ತೀರಿ, ಆ್ಯಪಲ್ಲಿ ಇಂಥ ಫುಡ್ ಬೇಕು ಅಂತ ಆರ್ಡ್ರ್ ಮಾಡಿದ್ರೆ ಆಯಿತು, ಮುಂದೆ ಟೊಮ್ಯಾಟೊ ಪ್ಲಸ್ ಅಥವಾ ಟೊಮ್ಯಾಟೊ ಪ್ರೈಮ್ ಬರ್ತದೆ. ಏನು, ನೀವು ಫುಡ್ ಆರ್ಡ್ರ್ ಮಾಡಿದ್ರೆ ಆಯಿತು, ಆ ಡೆಲಿವರಿ ಬಾಯ್ ಬಂದು ನಿಮಗೆ ತಿನ್ನಿಸಿ ಹೋಗ್ತಾನೆ. ನೀವು ವಿಡಿಯೋ ಗೇಮ್ ಆಡೋ ಆಡ್ತಾ ಆಡೋದು ಅಥವಾ ಏನೋ ಟಿ ವಿಯಲ್ಲಿ ನೋಡೋದು, ಮೊಬೈಲ್ ನೋಡೋದು ಮಾಡ್ತಾ ಇರ್ಲಿಕ್ಕೆ ಅಡ್ಡಿಲ್ಲ, ಅವನು ನಿಮಗೆ ಪೂರ್ತಿಯಾಗಿ ತಿನ್ನಿಸಿ ಹೋಗ್ತಾನೆ ಅಂತ. ಆದರೆ ಏನು ತಿನ್ನಿಸಿದ, ನಾನು ಏನು ತಿಂದೆ, ಆಹಾ, ಅದು ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಪ್ರತಿ ಹಂತದಲ್ಲೂ ಹೇಗೆ ಬೇರೆಯವರ ಹಸ್ತಕ್ಷೇಪವನ್ನು ನಾನು ತಪ್ಪಿಸ್ಬೋದು ಅಂತ ನಾವು ಪ್ಲ್ಯಾನ್ ಯೋಚನೆ ಮಾಡಬೇಕು. ಇಲ್ಲ ಅಂದರೆ ಒಂದು ಸಾರಿ ಯೋಚನೆ ಮಾಡಿ, ಇವತ್ತು ನಾವು ಅದನ್ನೆಲ್ಲ ತೊಳೆದು ಒಣಗಿಸ್ಕೊಳ್ಳೋ ವಿಷಯದಲ್ಲಾಗಲಿ, ಅಥವಾ ಫುಡ್ಡನ್ನು ಸರಿಯಾಗಿ ರೆಡಿ ಮಾಡ್ಕೊಳ್ಳೋ ವಿಷಯದಲ್ಲಾಗಲಿ, ಅಥವಾ ಬೆಳ್ಕೊಳ್ಳೋ ವಿಷಯದಲ್ಲಾಗಲಿ ನಮಗೆ ಕಷ್ಟ ಅಂತ ಅನ್ಸಿದ್ ಅನಿಸ್ಬೋದು. ಮುಂದೆ ಡಯಾಲಿಸಿಸ್ ಮಾಡಿಸ್ಕೊಳ್ಳುವಾಗ, ಕೀಮೋಥೆರಪಿ ತೆಗೆದುಕೊಳ್ಳುವಾಗ ಎಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಶುಚಿಯಾಗಿರುವ ಆಹಾರವನ್ನು ಸೇವನೆ ಮಾಡ್ತೇನೆ ಅನ್ನೋದು ನಮ್ಮ ಪ್ರತಿಜ್ಞೆ ಆಗಿರಬೇಕು. ಇನ್ನು ಎರಡನೆಯ ವಿಷಯ, ಮಾನಸಿಕವಾಗಿ ಶುಚಿಯಾಗಿರಬೇಕು. ಹಿಂದೆ ಬೆಳೆಗಳನ್ನು ಬೆಳೆಯುವಾಗ, ಅಡುಗೆ ಮಾಡುವಾಗ ಮನು ದೇವರ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ದೇವರು ಅನ್ನುವ ರೀತಿಯಲ್ಲಿ ಅದನ್ನು ಟ್ರೀಟ್ ಮಾಡ್ತಿದ್ರು. ಜೊತೆಗೆ ಅಡುಗೆ ತಯಾರಾದ ನಂತರ ಅದನ್ನು ದೇವರಿಗೆ ಕೊಟ್ಟು ನೈವೇದ್ಯ ಅಂತ ಸ್ವೀಕಾರ ಮಾಡ್ತಿದ್ರು. ದೇವರಿಗೆ ಊಟ ಮಾಡಲಿಕ್ಕೆ ಇಲ್ಲ, ಹೊಟ್ಟೆಗೆ ಸಾಕಾಗೋದಿಲ್ಲ ಅಂತ ನಾವು ನೈ ಅನ್ನವನ್ನೋ ಇನ್ಯಾವುದನ್ನೋ ದೇವರಿಗೆ ನೈವೇದ್ಯ ಮಾಡೋದಲ್ಲ. ನಾನು ಆಹಾರವನ್ನು ದೇವರ ಪ್ರಸಾದ ಅಂತ ಸ್ವೀಕರಿಸಬೇಕು, ಆ ಭಾವನೆಯಲ್ಲಿ ತೆಗೆದುಕೊಳ್ಳಬೇಕು ಅನ್ನುವ ಕಾರಣಕ್ಕೆ ನಾವು ನೈವೇದ್ಯ ಮಾಡೋದು. ಹೀಗೆ ನಾವು ಪ್ರತಿಯೊಂದರಲ್ಲೂ ನಾವು ದೇವರನ್ನು ಕಾಣ್ತಿದ್ವಿ. ಊಟ ಮಾಡುವಾಗ ಭಿಕ್ಷಾಂ ದೇಹಿ ಚ ಪಾರ್ವತಿ ಅಂತ ಆ ಭಕ್ತಿಯಿಂದ ನಾವು ಊಟ ಮಾಡ್ತಿದ್ವಿ, ದೇವರು ಕೊಟ್ಟಿರುವಂಥ ಭಿಕ್ಷೆ ಅಂತ. ಇವತ್ತು ನಮ್ಮ ನಾವು ಅಡುಗೆ ಮಾಡುವಾಗ ಇರಬಹುದು ಅಥವಾ ಊಟ ಮಾಡುವಾಗ ಇರಬಹುದು, ಮಾನಸಿಕವಾಗಿ ಶುಚಿಯಿಂದ ಇಲ್ಲ. ಮಾನಸಿಕವಾಗಿ ಶುಚಿಯಿಂದ ಇಲ್ಲ ಅಂತಾದರೆ, ನಮ್ಮ ಮನಸ್ಸು ಆಗ ಖುಷಿಯಿಂದ ಇಲ್ಲ ಅಂತಾದರೆ ಆಗ ಅಮೃತವು ವಿಷವಾಗ್ತದೆ. ಹಾಗಾಗಿ ಮಾನಸಿಕವಾಗಿ ಶುಚಿಯಿಂದ ಇರೋದು ಕೂಡ ತುಂಬ ಇಂಪಾರ್ಟೆಂಟ್. ಅದಕ್ಕೇ ನಮ್ಮ ಹಿರಿಯರು ನಮಗೆ ಊಟ ಮಾಡುವಾಗ ಕೆಟ್ಟ ಶಬ್ದಗಳ ಬಳಕೆ ಮಾಡಲಿಕ್ಕೆ ಕೊಡ್ತಿರ್ಲಿಲ್ಲ. ಆಗ ಏನು ಹೇಳ್ತಿದ್ರು ಅಂತಂದರೆ, ಊಟ ಮಾಡುವಾಗ ಮಾತನ್ನೇ ಆಡಬಾರ್ದು, ಅಂಥದ್ರಲ್ಲಿ ನೀನು ಕೆಟ್ಟ ಶಬ್ದವನ್ನು ಬಳಕೆ ಮಾಡ್ತಿದ್ದೀಯಲ್ಲ ಅಂತ. ಹಾಗಾಗಿ ನಾವು ಊಟ ಮಾಡುವಾಗ ಮಾನಸಿಕವಾಗಿ ಕೂಡ ಶುಚಿಯಿಂದ ಇರಬೇಕು. ಇವತ್ತು ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗ್ತಾ ಇದ್ದೇವೆ. ಕಾಲಭೋಜನ ಅಂದರೆ ಏನು ಅಂತ ಅರ್ಥ ಆಗಿದೆ, ಸಾತ್ಮ್ಯ ಆಹಾರ ಸೇವನೆ ಅಂದರೆ ಅರ್ಥ ಆಗಿದೆ, ಇವತ್ತು ಶುಚಿಯಾದ ಆಹಾರವನ್ನು ಸೇವನೆ ಮಾಡೋದು ಅನ್ನೋದು ಕೂಡ ಅರ್ಥ ಆಗಿದೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ. ಮುಂದಿನ ವಿಡಿಯೋದಲ್ಲಿ ನಾವು ಸ್ನಿಗ್ಧ ಆಹಾರವನ್ನು ಸೇವನೆ ಮಾಡೋದ್ರ ಬಗ್ಗೆ ತಿಳ್ಕೊಳ್ಳುವ. ಧನ್ಯವಾದ.